ಚಾಕ್ಷುಷ ಮನ್ವಂತರದಲ್ಲಿ ದ್ವಾದಶ ಆದಿತ್ಯರ ಸೃಷ್ಟಿಯಾಗುತ್ತೆ. ಚಾಕ್ಷುಷ ಮನ್ವಂತರದಲ್ಲಿ ತುಷಿತರು ಅಂತ ಹನ್ನೆರಡು ಮಂದಿ. ಆ ಹನ್ನೆರಡು ಮಂದಿ ಅದಿತಿಯ ಗರ್ಭದಲ್ಲಿ ನಾವು ಜನಿಸಬೇಕು ಅಂತ ವಿಚಾರ ಮಾಡಿದರು. ಅದಕ್ಕೋಸ್ಕರವಾಗಿ ಅವರು ಕಶ್ಯಪರು ಮತ್ತು ಅದಿತಿಯರ ಗರ್ಭದಲ್ಲಿ ಹನ್ನೆರಡು ಆದಿತ್ಯರು ಜನಿಸ್ತಾರೆ. ಅದರಲ್ಲಿ ವಿವಸ್ವಾನ್ ಅನ್ನುವಂಥವನೇ ಆದಿತ್ಯ. ನಾವೇನು ಸೂರ್ಯ ಅಂತ ಕರಿತೇವೆ, ಆ ಸೂರ್ಯನನ್ನು ವಿವಸ್ವಾನ್ ಅಂತ ಅವನಿಗೆ ಹೆಸರು. ಆ ವಿವಸ್ವಾನ್ ಅನ್ನುವಂಥವನು ಆತ ತ್ವಷ್ಟೃವಿನ ಮಗಳು ಸಂಜ್ಞಾದೇವಿ. ಆ ಸಂಜ್ಞಾದೇವಿಯೊಟ್ಟಿಗೆ ವಿವಾಹವಾಗ್ತಾನೆ. ವಿವಾಹ ಆಗಿ ಆ ಸಂಜ್ಞೆಯಲ್ಲಿ ಮೂರು ಜನ ಮಕ್ಕಳನ್ನು ಪಡೀತಾನೆ. ಒಂದು ಯಮ, ಇನ್ನೊಂದು ಶ್ರಾದ್ದದೇವ ಅಂತ. ಆತನೇ ಮುಂದೆ ವೈವಸ್ವತ ಮನುವಾಗಿ ಮನ್ವಂತರದ ಅಧಿಪತಿಯೂ ಕೂಡ ಆಗ್ತಾನೆ. ಇನ್ನೊಬ್ಬಳು ಒಂದು ಹೆಣ್ಣು ಯಮುನ. ಹೀಗೆ ಮೂರು ಸಂತಾನವನ್ನು ಆ ಸಂಜ್ಞೆಯಲ್ಲಿ ಪಡಿತಾನೆ. ಆದರೆ ಆ ಸಂಜ್ಞಾದೇವಿಗೆ ಒಂದು ಸ್ವಲ್ಪ ಆ ಆದಿತ್ಯನೊಟ್ಟಿಗೆ ಇರಲಿಕ್ಕೆ ಒಂದು ಸ್ವಲ್ಪ ಕಷ್ಟ. ಯಾಕೆ ಅಂತ ಹೇಳಿ ಕೇಳಿದರೆ, ಬಹಳ ಶಾಖ ಅವನದ್ದು, ಆದಿತ್ಯನದ್ದು. ಆ ಶಾಖದಿಂದ ಬೇಸತ್ತು ತಾನು ಇವನ ಆ ಸೂರ್ಯನನ್ನು ಬಿಟ್ಟು ಹೋಗಬೇಕು ಅಂತ ವಿಚಾರ ಮಾಡಿಲ್ಲ. ಆದರೆ ಸೂರ್ಯ ಏನು ಅವಳಿಗೆ ತೊಂದರೆ ಕೊಡಲಿಲ್ಲ. ಆದರೆ ಅವನಿಗೆ ನಿನ್ನ ತಾಪ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾನು ನಿನ್ನನ್ನು ಬಿಟ್ಟು ಹೋಗ್ತೇನೆ ಅಂತ ಹೇಳುವ ಸಾಮರ್ಥ್ಯ ಇಲ್ಲ. ಕಡೆಗೆ ಏನು ಮಾಡೋದು ಅಂತ ವಿಚಾರ ಮಾಡಿದ್ಲು. ಅವಳ ಒಂದು ಛಾಯೆಯನ್ನು, ಪ್ರತಿಕೃತಿಯನ್ನು ಮಾಡಿ ಅವಳಿಗೆ ಹೇಳಿದ್ಲು, ನಾನು ನನ್ನ ಅಪ್ಪನ ಮನೆಗೆ ಹೋಗಿ ಬರ್ತೇನೆ, ಅಲ್ಲಿಯವರೆಗೆ ನೀನು ಇವನೊಟ್ಟಿಗೆ ಇದ್ದು ಗೊತ್ತಾಗದ ಹಾಗೆ ಇರಬೇಕು, ನಾನೇ ಸಂಜ್ಞಾದೇವಿಯೇ ಇದ್ದ ಇದ್ದೇನೆ ಅಂತ ಭಾವನೆ ಬರಬೇಕು ಅವನಿಗೆ, ಹಾಗಿರಬೇಕು ಅಂತ ಹೇಳಿದ್ಲು. ಆಯಿತು ಅಂತ ಒಪ್ಪಿಕೊಂಡ್ಳು. ಕಡೆಗೆ ಅವಳೊಂದು ಮಾತನ್ನು ಛಾಯೆ ಮಾತನ್ನು ಹೇಳ್ತಾಳೆ, ನನ್ನ ಎಲ್ಲಿಯವರೆಗೆ ನನ್ನ ಕೂದಲನ್ನು ಎಳೆದು ಆತ ನನಗೆ ಉಪದ್ರ ಕೊಡೋಲ್ವೋ ಅಲ್ಲಿಯವರೆಗೆ ನಾನು ಈ ಯಾವ ವಿಚಾರಗಳನ್ನು ಕೂಡ ಅವನ ಎದುರುಗಡೆ ಬಿಚ್ಚಿಡೋಲ್ಲ, ರಹಸ್ಯವಾಗಿ ಇಡ್ತೇನೆ ಅಂತ. ಸಂಜ್ಞಾದೇವಿ ಖುಷಿ ಆಯಿತು. ಯಾಕೆ ಅಂತ ಹೇಳಿ ಕೇಳಿದರೆ ಆದಿತ್ಯ ಅಷ್ಟೇನು ದುಷ್ಟ ಅಲ್ಲ. ಹಾಗಾಗಿ ನೀನು ಅವನಿಗೆ ಕಾಲಕಾಲಕ್ಕೆ ಊಟ ಉಪಚಾರಗಳನ್ನೆಲ್ಲ ಮಾಡಿದಿ ಅಂತ ಹೇಳಿದರೆ ನಿನಗೆ ಯಾವ ಸಮಸ್ಯೆಯೂ ಬರೋಲ್ಲ ಅಂತ ಹೇಳಿದ್ಲು. ಅವಳು ಹೊರಟ್ಲು. ಹೊರಟು ತಂದೆಯ ಮನೆಗೆ ಹೋದರೆ ತಂದೆ ಯಾಕೆ ಆದಿತ್ಯ ಯಾಕೆ ಬರಲಿಲ್ಲ ಅಂತ ಕೇಳಿದರು. ಇಲ್ಲ, ಅವರ ತಾಪ ನನಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಅವರಿಗೆ ಗೊತ್ತಾಗದೆ ನಾನು ಬಂದಿದ್ದೇನೆ. ಅಪ್ಪ ಮನೆಗೆ ಸೇರಿಸಲಿಲ್ಲ. ಯಾಕೆ ಅಂತ ಹೇಳಿ ಕೇಳಿದರೆ ಶಾಸ್ತ್ರದ ಒಂದು ನಿಯಮ, ಸಕೃತ್ ಕನ್ಯಾ ಪ್ರದೀಯತೆ ಅಂತ. ಒಂದು ಸಲ ಕನ್ಯಾದಾನ ಅನ್ನುವಂಥದ್ದು ಒಂದೇ ಸಲ, ಒಂದು ಸಲ ಕನ್ಯಾದಾನ ಮಾಡಿತು ಅಂತ ಹೇಳಿ ಆದರೆ ಮ ಕಡೆಯವರೆಗೆ ಅವನೊಟ್ಟಿಗೆ ಜೀವನ ಮಾಡಬೇಕು ಅಂತ. ನೀನು ಅವನ ತಾಪವನ್ನು ತಡ್ಕೊಳ್ಳಿಕ್ಕಾಗದೆ ಅವನಿಗೆ ಗೊತ್ತಾಗದೆ ನೀನು ಬಂದಿದ್ದೀ ಅಂತ ಹೇಳಿದರೆ ನಿನ್ನನ್ನು ನಾನು ಮನೆಯೊಳಗೆ ಸೇರಿಸಿಕೊಳ್ಳುವಂತಹದ್ದು ಸರಿಯಲ್ಲ. ಹಾಗಾಗಿ ನೀನು ಮತ್ತೆ ನಿನ್ನ ಗಂಡನ ಮನೆಗೆ ಹೋಗು ಅಂತ ತ್ವಷ್ಟರು ಹೇಳಿದ. ಆದರೆ ಅವಳಿಗೆ ಹೋಗ್ಲಿಕ್ಕೆ ಅಲ್ಲಿಗೆ ಮನಸ್ಸಿಲ್ಲ, ಛಾಯೆಯನ್ನು ಸೃಷ್ಟಿ ಮಾಡಿ ಆಗಿದೆ. ಕಡೆಗೆ ತಾನೊಂದು ಇನ್ನು ಹೆಣ್ಣಿನ ರೂಪದಲ್ಲಿಯೇ ಇದ್ದು ಪ್ರತ್ಯೇಕವಾಗಿ ಇರ್ತೇನೆ, ಒಬ್ಬಳೇ ಹೆಣ್ಣಾಗಿ ಇರ್ತೇನೆ ಅಂತ ಹೇಳಿದರೆ ಅದೂ ಕೂಡ ಸರಿಯಲ್ಲ. ಅದಕ್ಕೂ ಕೂಡ ಶಾಸ್ ಶಾಸ್ತ್ರ ನಿರಾಕರಣೆ ಮಾಡಿದೆ ಅದನ್ನು ಕೂಡ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ. ಈಗ ಈಗಿನ ಜನರು ಈ ಮಾತನ್ನು ಇಟ್ಟುಕೊಂಡು ಅದನ್ನು ಬೇರೆ ರೀತಿಯಾಗಿಯೇ ತೋರಿಸಿಬಿಟ್ಟಿದ್ದಾರೆ. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ಹೇಳಿದರೆ ಸ್ತ್ರೀ ಪ್ರತ್ಯೇಕವಾಗಿ ಇರಲಿಕ್ಕೆ ಯೋಗ್ಯಳಲ್ಲ ಅಂತ. ಪ್ರತ್ಯೇಕವಾಗಿ ಅಂತ ಹೇಳಿದರೆ ಗಂಡನನ್ನು ಬಿಟ್ಟು ತಾನೊಬ್ಬಳೇ ಜೀವನ ಮಾಡ್ತೇನೆ ಅಂತ ಹೋಗ್ತಾಳೆ ಅಂತ ಅಲ್ಲ. ಅವಳಿಗೆ ರಕ್ಷಣೆಗೆ ಅವಳ ಮೂರು ಕಾಲದಲ್ಲಿಯೂ ಕೂಡ ರಕ್ಷಣೆಗೆ ಒಬ್ಬರು ಬೇಕು. ಪಿತಾ ರಕ್ಷತೆ ಕೌಮಾರೇ, ಅವಳ ಕೌಮಾರ ಅವಸ್ಥೆಯಲ್ಲಿ ತಂದೆಯ ರಕ್ಷಣೆಯಲ್ಲಿರಬೇಕಂತ. ಆಗಲೇ ಅವಳಿಗೆ ಬೇಕಾದಂತಹ ತಾನು ಹೇಗಿರಬೇಕು ಜೀವನದಲ್ಲಿ, ತನ್ನ ಜೀವನವನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅನ್ನುವಂತಹದ್ದು ಗೊತ್ತಾಗುವಂತಹದ್ದು ಆ ತಂದೆಯ ರಕ್ಷಣೆಯಲ್ಲಿದ್ದಾಗ. ಇನ್ನು ಭರ್ತಾ ರಕ್ಷತಿ ಯೌವನೆ, ಭರ್ತೃ ಅಂತ ಹೇಳಿದರೆ ಗಂಡ, ಯೌವನದಲ್ಲಿ ತಾನು ಯೌವನದಲ್ಲಿರಬೇಕಾದರೆ ಗಂಡನ ರಕ್ಷಣೆಯಲ್ಲಿರಬೇಕು. ಇನ್ನು ವೃದ್ಧಾಪ್ಯ, ವೃದ್ಧಾಪ್ಯದಲ್ಲಿ ಮಕ್ಕಳ ರಕ್ಷಣೆಯಲ್ಲಿರಬೇಕು. ಹಾಗಾಗಿ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ, ಹಾಗಾಗಿ ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ ಅಂತ. ಈಗಿನ ಜನರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಸ್ತ್ರೀಗೆ ಅದು ಯಾವ ಕಾಲಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂತ, ಅವಳು ಇವರ ಅಡಿ ಅಡಿಯಲ್ಲೇ ಬದುಕಿರಬೇಕು ಅಂತ. ಹಾಗೆ ಶಾಸ್ತ್ರ ನಿರೂಪಿತವಾದದ್ದೇ ಅಲ್ಲ. ಶಾಸ್ತ್ರ ಹೇಳಿದ್ದು ಇಷ್ಟು, ಅವಳ ಯೌ ಕೌಮಾರ ಅವಸ್ಥೆಯಲ್ಲಿ ಅವಳು ತಾನು ಮುಂದಿನ ಜೀವನವನ್ನು ರೂಪಿಸಿಕೊಳ್ಬೇಕು ಅಂತ ಹೇಳಿ ಆದರೆ ತಂದೆಯ ರಕ್ಷಣೆಯಲ್ಲಿರಬೇಕು.
ಯೌವನದಲ್ಲಿ ಗಂಡನ ರಕ್ಷಣೆಯಲ್ಲಿರಬೇಕು, ಇದು ಧರ್ಮ, ಇದನ್ನು ಮಾಡಬೇಕು. ಇದನ್ನು ಬಿಟ್ಟು ನಾವು ಪ್ರತ್ಯೇಕವಾಗಿ ನಮಗೆ ಈ ಏನು ಅಂತ ಹೇಳಿದರೆ, ಸ್ತ್ರೀ ಅಂತ ಹೇಳಿದ ಕೂಡಲೇ ಅವಳನ್ನು ಪ್ರತ್ಯೇಕವಾಗಿ ಇಡುವಂತಹದ್ದಲ್ಲ. ಅವಳಿಗೆ ಒಂದು ನಿಯಮ ಉಂಟು. ಆ ನಿಯಮದಲ್ಲಿ ಇದ್ ಇದ್ಲು ಅಂತ ಹೇಳಿ ಆದರೆ ಅವಳನ್ನು ಆ ಸ್ತ್ರೀ ಇರುವ ಸ್ತ್ರೀಗೆ ಒಂದು ಅದು ಆ ಶಬ್ದಕ್ಕೆ ಒಂದು ಸಾರ್ಥಕತೆ. ಹಾಗೆ ಹಾಗಾಗಿ ಇವಳಿಗೆ ಸಂಜ್ಞೆಗೆ ಪ್ರತ್ಯೇಕವಾಗಿ ಅವಳು ಒಬ್ಬಂಟಿಗಳಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಹೆಣ್ಣು ಕುದುರೆಯ ರೂಪವನ್ನು ತಾಳ್ತಾಳೆ. ತಾಳಿ ಉತ್ತರ ಧ್ರುವದಲ್ಲಿ ಆಕೆ ನೆಲೆಸ್ತಾಳೆ. ಇಲ್ಲಿ ಈ ಆದಿತ್ಯನೊಟ್ಟಿಗೆ ಸೂರ್ಯನೊಟ್ಟಿಗೆ ಛಾಯೆ ತಾನು ಜೀವನವನ್ನು ನಡೆಸ್ತಾ ಇದ್ದಾಳೆ. ಆದಿತ್ಯನಿಗೆ ಗೊತ್ತೇ ಇಲ್ಲ ಇವಳು ಅವಳ ಪ್ರತಿಕೃತಿ ಅಂತ ಗೊತ್ತೇ ಇಲ್ಲ. ಅಷ್ಟು ಚಂದದಲ್ಲಿ ತಾನು ಜೀವನವನ್ನು ನಡೆಸ್ತಾ ಇದ್ದಾಳೆ. ಈ ಇವರ ದಾಂಪತ್ಯಕ್ಕೆ ಇವರಲ್ಲಿಯೂ ಕೂಡ ಮೂರು ಜನ ಮಕ್ಕಳನ್ನು ಆದಿತ್ಯ ಪಡೀತಾನೆ. ಒಂದು ತಾಪಸ, ಇನ್ನೊಬ್ಬ ಸಾವರ್ಣಿ, ಮೊದಲನೆಯವ ಸಾವರ್ಣಿ, ಆನಂತರದಲ್ಲಿ ಶನೇಶ್ವರ, ಇನ್ನೊಬ್ಬಳು ತಪತಿ, ಅವಳು ಕೂಡ ನದಿಯಾಗಿ ಹರಿತಾಳೆ. ಈ ಸಾವರ್ಣಿ ಆತನೂ ಕೂಡ ಒಂದು ಮನ್ವಂತರಕ್ಕೆ ಅಧಿಪತಿಯಾಗ್ತಾನೆ. ಯಾಕೆ ಅವನಿಗೆ ಸಾವರ್ಣಿ ಅಂತ ಹೆಸರಿಟ್ಟ ಅಂತ ಹೇಳಿದರೆ, ಅವನು ನೋಡಲಿಕ್ಕೆ ಈ ವೈವಸ್ವತನ ಶ್ರೀ ಶ್ರಾದ್ದದೇವ ಅಂತ ಯಾರಿದ್ದಾನೆ ಆ ಶ್ರಾದ್ದದೇವನ ಥರನೇ ಇದ್ದಾನೆ ನೋಡಲಿಕ್ಕೆ. ಹಾಗಾಗಿ ಅವನಿಗೆ ಸವರ್ಣ, ನೋಡಲಿಕ್ಕೆ ಸರಿಯಾಗಿದ್ದಾನೆ, ಹಾಗಾಗಿ ಅವನಿಗೆ ಸಾವರ್ಣಿ ಅಂತ ಹೆಸರಿಟ್ಟ. ಇಟ್ಟಾದ ಕೂಡಲೇ ಹಾಗೆ ನಡೀತು ಜೀವನ. ಈ ಸಾಮಾನ್ಯವಾಗಿ ನಮ್ಮ ಮಕ್ಕಳಲ್ಲ ಅಂತ ಅಂದ ಕೂಡಲೇ ನಮ್ಮದೇ ಸ್ವಂತ ಮಕ್ಕಳಿರುವಾಗ ಇನ್ನೊಬ್ಬರ ಸವತಿಯ ಮಕ್ಕಳಲ್ಲಿ ಅಸೂಯೆ ಬರುವಂತಹದ್ದು ಅದು ಸಹಜ. ಇವಳಿಗೂ ಸು ಕೂಡ ಪ್ರಾರಂಭ ಆಯಿತು. ತನ್ನ ಮಕ್ಕಳನ್ನು ಮಾತ್ರ ಚೆನ್ನಾಗಿ ಆದರ ಮಾಡುವಂತಹದ್ದು, ಯಮ ಮತ್ತು ಉಳಿದವರನ್ನೆಲ್ಲ ತಿರಸ್ಕರಿಸ್ತಾ ಇದ್ಲು. ಈ ಯಮಧರ್ಮನಿಗೆ ಆ ಅದನ್ನು ಸಹಿಸಲಿಕ್ಕಾಗಲಿಲ್ಲ. ಕೇಳಿದ, ಯಾಕೆ ಹೀಗೆ ಮಾಡ್ತಾ ಇದ್ದೀಯಮ್ಮ ಅಂತ. ಅವನಿಗೂ ಗೊತ್ತಿಲ್ಲ ಇದು ತನ್ನ ಅಮ್ಮ ಅಲ್ಲ ಅಂತ. ಅವಳು ಸುಮ್ಮನಿದ್ದಾಳೆ, ಏನೂ ಹೇಳಲಿಲ್ಲ. ಕಡೆಗೆ ನೀನು ಬಾಯಿ ಬಿಡಲಿಲ್ಲ ಅಂತ ಹೇಳಿದರೆ ನಿನ್ನ ಕಾಲಲ್ಲಿ ಒದ್ದು ಬಿಡ್ತೇನೆ ಅಂತ ಹೇಳಿದ. ಕಾಲಲ್ಲಿ ಒದ್ದು ಬಿಡ್ತೇನೆ ಅಂತ ಹೇಳಿದ್ರು ತಾಯಿಗೆ ಕಾಲಲ್ಲಿ ಒದೆಯುವಂತಹದ್ದು ಸರಿಯಲ್ಲ. ಅವಳು ಶಾಪ ಕೊಟ್ಲು, ನಿನ್ನ ತಾಯಿಗೆ ಕಾಲು ಎತ್ತೇನೆ ಅಂತ ನೀನು ಏನು ಹೇಳಿದಿ, ನಿನ್ನ ಕಾಲು ಬಿದ್ದು ಹೋಗಲಿ ಅಂತ ಶಾಪ ಕೊಟ್ಲು.
ಇಷ್ಟನ್ನು ನೋಡಿದ ಕೂಡಲೇ ಸೂರ್ಯನಿಗೆ ಅಸಮಾಧಾನ ಆಯಿತು. ಬಂದ ಕೇಳಿದ, ಉತ್ತರ ಕೊಡಲಿಲ್ಲ. ಕಡೆಗೆ ಸಿಟ್ಟು ಒಂದು ಅವಳ ಕೂದಲನ್ನು ಹಿಡಿದು ರಂಪಾಟ ಮಾಡಿದ. ಅಷ್ಟಾದ ಕೂಡಲೇ ಆಕೆ ತನ್ನ ಎಲ್ಲ ಜೀವ ಚರಿತ್ರೆಯನ್ನು ಬಿಚ್ಚಿಟ್ಲು. ಯಾಕೆ ಇಷ್ಟು ರಹಸ್ಯವಾಗಿಟ್ಟಿದ್ಲು ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ತೋರಿಸಿಕೊಟ್ಲು. ಇದು ನೋಡಿ, ಸೂರ್ಯ ಸಿಟ್ಟ ಸಂಜೆಯ ಮೇಲೆ ಸಿಟ್ಟಾಗಲಿಲ್ಲ. ತನ್ನ ತಪ್ಪು ಗೊತ್ತಾಯ್ತು ಅವನಿಗೆ. ತಾನು ಇಷ್ಟು ತನ್ನಲ್ಲಿ ತಾಪವನ್ನಿಟ್ಟುಕೊಂಡ್ರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಈಗಿನ ಸೂರ್ಯನನ್ನೇ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹದ್ರಲ್ಲಿ ಆಗ ಇನ್ನೂ ತಪಿಸ್ತಾ ಇದ್ದ ಸೂರ್ಯ. ಹಿ ತಾನು ತನ್ನ ತಾಪವನ್ನು ಕಡಿಮೆ ಮಾಡ್ಕೊಳ್ತಾನೆ. ಕಡಿಮೆ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಿದ್ದಾಳೆ, ಕರ್ಕೊಂಡು ಬರ್ತೇನೆ ಅಂತ ಹೊರಟ. ಹೊರಟ್ರೆ ಅಲ್ಲಿ ಸಂಜ್ಞಾದೇವಿ, ತ್ವಷ್ಟನ ಮನೆಯಲ್ಲಿ ಸಂಜ್ಞಾದೇವಿ ಇಲ್ಲ. ಆತ ಹೇಳಿದ, ಇಲ್ಲ ನಾನು ಬಂದಾಗಲೇ ವಾಪಸ್ ಕಳಿಸಿ ಆಗಿದೆ, ನಾನು ನಾನು ಮನೆಯೊಳಗೆ ಸೇರಿಸ್ಕೊಳ್ಳಿಲ್ಲ ಅವಳನ್ನು, ಬಂದಾಗೆ ವಾಪಸ್ ಕಳಿಸಿ ಆಗಿದೆ. ಕಡೆಗೆ ಇನ್ನು ಅವಳನ್ನು ಹುಡುಕಬೇಕು ಅಂತ ಹೊರಟ. ಎಲ್ಲ ಕಡೆ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ. ಪ್ರಾರಂಭ ಮಾಡಿದರೆ ಉತ್ತರ ಧ್ರುವದಲ್ಲಿ ಕುದುರೆಯ ರೂಪದಲ್ಲಿ ಇದ್ದಾಳೆ. ನೋಡಿದ ಕೂಡಲೇ ಆದಿತ್ಯನಿಗೆ ಗೊತ್ತಾಯಿತು, ಇದು ನನ್ನದೇ ಹೆಂಡತಿ ಅಂತ. ತಾನೂ ಒಂದು ಗಂಡು ಕುದುರೆಯ ರೂಪವನ್ನು ತಾಳಿದ. ಅವಳ ಹತ್ತಿರ ಹೋದ. ಹೋಗಿ ಹೋಗಿ ಹೋದ ಕೂಡಲೇ ಅವಳಿಗೂ ಗೊತ್ತಾಯಿತು, ಇದು ಸೂರ್ಯನೇ ಬಂದದ್ದು ಅಂತ. ಆ ಸಂದರ್ಭದಲ್ಲಿ ಅಶ್ವಿನಿ ಕುಮಾರರು ಅಂತ ನಾಸತ್ಯ ದಸರಾ ಅನ್ನುವಂಥ ಇಬ್ಬರು ಮಕ್ಕಳು ಹುಟ್ಟಿದರು. ಅವರಿಬ್ಬರೂ ಕೂಡ ಕಡೆಗೆ ದೇವತೆಗಳ ವೈದ್ಯರಾಗಿ ಪರಿವರ್ತಿಸುತ್ತಾರೆ. ಅದಕ್ಕೋಸ್ಕರ ಅಶ್ವಿನಿ ಅಂತ ಹೇಳಿದರೆ ಹೆಣ್ಣು ಕುದುರೆ ಅಂತ ಅರ್ಥ. ಅಶ್ವಿನಿ ಕುಮಾರರು, ಆ ಹೆಣ್ಣು ಕುದುರೆಯ ಮಕ್ಕಳ ಹಾಗಾಗಿ ಅವರಿಗೆ ಅಶ್ವಿನಿ ಕುಮಾರರು ಅಂತ ಅವರಿಗೆ ವೈದ್ಯ ಸ್ಥಾನವನ್ನು ಭಗವಂತ ಅನುಗ್ರಹ ಮಾಡ್ತಾನೆ. ಇದಾದ ಮೇಲೆ ಈ ಮನ್ವಂತರಗಳ ಎಲ್ಲ ಹದಿನಾಲ್ಕು ಮನ್ವಂತರದ ಅಧಿಪತಿಗಳ ಸೃಷ್ಟಿಯಾಗುತ್ತೆ. ಇದನ್ನು ಕೂಡ ಕೃಷ್ಣ ಭಗವದ್ಗೀತೆಯಲ್ಲಿ ತೋರಿಸಿಕೊಡ್ತಾನೆ. ಮಹರ್ಷಯ ಸಪ್ತಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವ ಮಾನಸ ಜಾತ ಯೇಷಾಂ ಲೋಕ ಇಮೇ ಪ್ರಜಾಃ. ಇದೂ ಕೂಡ ಈ ಮನುಗಳ ಸೃಷ್ಟಿಯೂ ಕೂಡ ನನ್ನದ್ದೇ. ಪ್ರತಿಯೊಂದು ಮನ್ವಂತರಗಳಿಗೂ ಕೂಡ ಏಳು ಏಳು ಸಪ್ತರ್ಷಿಗಳು ಅಂತ ಬೇರೆ ಬೇರೆ, ಒಂದೊಂದು ಮನ್ವಂತರಕ್ಕೂ ಕೂಡ ಏಳೇಳು ಋಷಿಗಳು ಪ್ರತ್ಯೇಕವಾಗಿದ್ದಾರೆ. ಮದ್ಭಾವ ಮಾನಸಾಜಾತ, ನನ್ನ ಮನಸ್ಸಿನಿಂದಲೇ ಹುಟ್ಟಿದಂಥವರು, ಹಾಗಾಗಿ ಅವರ ಸಂತಾನವೇ ಈ ಎಲ್ಲ ಪ್ರಜೆಗಳು ಅಂತ ಭಗವಂತ ತೋರಿಸ್ತಾನೆ. ಇನ್ನು ಮುಂದೆ ಪೃಥುವಿನ ಜನ್ಮ. ಆ ಪೃಥುವಿನ ಜನ್ಮ ಯಾಕೆ ಆಯಿತು? ಆ ಪೃಥುವಿನ ಪೃಥುವಿನಿಂದಾಗಿ ಈ ಭೂಮಿಗೆ ಪೃಥ್ವಿ ಅಂತ ಹೆಸರು ಬಂತು, ಅದು ಯಾಕೆ ಅಂತ ಜನಮೇಜಯ ಕೇಳಿದರೆ ಆ ಪೃಥುವಿನ ಚರಿತ್ರೆಯನ್ನು ವೈಶಂಪಾಯನರು ನಿರೂಪಣೆ ಮಾಡ್ತಾ ಇದ್ದಾರೆ. ಅಂಗ ಅಂತ ಒಬ್ಬ ರಾಜ, ಇದು ಭಾಗವತದಲ್ಲಿ ನಿರೂಪಿತವಾಗಿದೆ. ಅಂಗ ಅನ್ನುವ ರಾಜ, ಆತ ಮೃತ್ಯುದೇವತೆಯ ಮಗಳನ್ನು ಮದುವೆ ಆಗ್ತಾನೆ. ಮದುವೆಯಾಗಿ ಅವಳಿಂದ ಒಂದು ವೇನ ಅನ್ನುವಂತಹ ಒಬ್ಬ ಗಂಡು ಗಂಡಿಗೆ ಜನ್ಮವನ್ನು ಕೊಡ್ತಾಳೆ. ಈ ವೇನ ಬಹಳ ದುಷ್ಟ. ಎಷ್ಟು ದುಷ್ಟ ಅಂತ ಹೇಳಿದರೆ ಭಗವಂತನೇ ಇಲ್ಲ, ಎಲ್ಲದೂ ಕೂಡ ಯಜ್ಞಾದಿಗಳಲ್ಲಿ ಏನು ಆಹುತಿಗಳನ್ನು ನೀಡ್ತಿದ್ದೀರಿ ಆ ಎಲ್ಲ ಆಹುತಿಗಳು ಕೂಡ ನನಗೇ ಸೇರಬೇಕಾದದ್ದು ಅಂತ ಅಷ್ಟು ಹಿಂಸೆ ಕೊಡ್ತಾ ಇದ್ದ ಎಲ್ಲ ಪ್ರಜೆಗಳಿಗೆ. ಯಾರು ಭಗವಂತನನ್ನು ಸ್ತುತಿಸ್ತಾರೋ ಅವರನ್ನು ಸಂಹಾರವೇ ಮಾಡುವಂತಹದ್ದು. ಬಹಳ ಅತ್ಯಂತ ಕ್ರೂರಿ ಅಂತ ಹೇಳಿದರೆ ಅತ್ಯಂತ ಕ್ರೂರಿಯಾದಂತಹ ವ್ಯಕ್ತಿ. ಈತನನ್ನು ರಾಜದ ರಾಜಸ್ಥಾನದಲ್ಲಿಟ್ಟು ಯಾರೂ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಒಂದು ಸ್ವಲ್ಪ ಉಪದೇಶ ಮಾಡಬೇಕು ಅಂತ ಎಲ್ಲ ಋಷಿಗಳು ಕೂಡ ಅವನಿಗೆ ಉಪದೇಶ ಮಾಡಲಿಕ್ಕೆ ಅಂತ ಹೋದರು. ಯಾಕೆ ಇಷ್ಟು ಕ್ರೂರತನವನ್ನು ತಾಳ್ತಾ ಇದ್ದಿ, ಅದನ್ನೆಲ್ಲ ಬಿಡು, ಯಜ್ಞಯಾಗಾದಿಗಳಲ್ಲಿ ಭಗವಂತನನ್ನು ನೋಡು ಅಂತ ಹೇಳಿದರೆ ಆತ ಕೇಳಲಿಲ್ಲ. ಕಡೆಗೆ ಎಲ್ಲ ಋಷಿಗಳು ಕೂಡ ಸಾಯಿ ಅಂತ ಅವನನ್ನು ಸಾಯಿಸಿದರು. ಆತ ಸತ್ತ ಕೂಡಲೇ ರಾಜನ ಸಿಂಹಾಸನ ಖಾಲಿಯಾಯಿತು. ರಾಜನ ಆಳ್ವಿಕೆ ಇಲ್ಲದೆ ಇಡೀ ರಾಜ್ಯ ಈಗಲೇ ಇದರಲ್ಲಿ ಏನು ಉತ್ಪತ್ತಿ ಇಲ್ಲ, ಇನ್ನು ರಾಜನೇ ಇಲ್ಲ ಅಂತ ಹೇಳಿದರೆ ಇದೆಲ್ಲವೂ ಕೂಡ ನಶಿಸಿ ಹೋಗ್ತದೆ ಅಂಥೇಳಿ ಆ ವೇನನ ತೊಡೆಯಿಂದ ತೊಡೆಯನ್ನು ಮಥನ ಮಾಡಲಿಕ್ಕೆ ಶುರು ಮಾಡಿದರು. ಮಥನ ಮಾಡಿ ಆ ಮಥನದಿಂದಾಗಿ ಪೃಥು ಚಕ್ರವರ್ತಿಯ ಜನ್ಮ ಆಯಿತು. ಅವನಿಗೆ ಪಟ್ಟಾಭಿಷೇಕ ಮಾಡಿದರು. ಪಟ್ಟಾಭಿಷೇಕ ಮಾಡಿ ಸಿಂಹಾಸನದಲ್ಲಿ ಆ ಪೃಥುವನ್ನು ಕೂಡಿಸ್ತಾರೆ. ಪೃಥುವನ್ನು ಕೂಡಿಸಿ ತ ಆತ ತನ್ನ ರಾಜ್ಯಭಾವ ಭಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಆ ರಾಜ್ಯಭಾರವನ್ನು ಮಾಡುವ ಈ ವೇನನ ಹೆದರಿಕೆಯಿಂದಾಗಿ ಪೃಥ್ವಿಯಲ್ಲಿ ಯಾವ ಬೀಜವನ್ನು ಬಿತ್ತಿದ್ರೂ ಕೂಡ ಅದು ಫಲವನ್ನು ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಪೃಥ್ವಿ ಭೂಮಿ ಅಷ್ಟು ಹೆದರಿಬಿಟ್ಟಿದ್ದಾಳೆ ಆ ವೇನನ ಆಳ್ವಿ ಆಳ್ವಿಕೆಗೆ. ಕಡೆಗೆ ಎಲ್ಲ ಋಷಿಮುನಿಗಳು ಕೂಡ ಪೃಥುರಾಜನಲ್ಲಿ ಬಂದರು. ಭೂಮಿಯಲ್ಲಿ ಯಾವುದೂ ಕೂಡ ಫಲ ಬರ್ತಾ ಇಲ್ಲ, ಯಾರಿಗೂ ಏನನ್ನೂ ಕೂಡ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀನು ಭೂಮಿಯಲ್ಲಿ ಅವಳಲ್ಲಿ ಮತ್ತೆ ಬೀಜೋತ್ಪತ್ತಿ ಆಗಬೇಕು, ಅದಕ್ಕೋಸ್ಕರವಾಗಿ ಅವಳಲ್ಲಿ ನೀನು ಮಾತಾಡು ಅಂತ ಎಲ್ಲ ಋಷಿಗಳು ಹೇಳಿದಾಗ ಆ ಪೃಥು ಚಕ್ರವರ್ತಿ ತಾನು ಸಹಜವಾಗಿ ಸ್ವಲ್ಪ ಸಿಟ್ಟುಗೊಂಡು ಆ ಪೃಥ್ವಿಯನ್ನೇ ಭೂಮಿಯನ್ನು ಸಂಹಾರ ಮಾಡ್ತೇನೆ ಅಂತ ಹೊರಟ. ಸಂಹಾರ ಮಾಡ್ತೇನೆ ಅಂತ ಹೊರಟ್ರೆ ಆ ಭೂಮಿ ಒಂದು ಹಸುವಿನ ರೂಪವನ್ನು ತಾಳಿ ಓಡಲಿಕ್ಕೆ ಪ್ರಾರಂಭ ಮಾಡಿತು. ಎಲ್ಲಿ ಹೋದರೂ ಕೂಡ ಪೃಥು ಮಹಾರಾಜ ಅವಳ ಹಿಂದೆ ಬಿಡಲಿಲ್ಲ, ಹಿಂಬಾಲಿಸಿಕೊಂಡು ಹೋದ. ಕಡೆಗೆ ಆ ಗೋವಿನ ರೂಪದಲ್ಲಿರುವಂತಹ ಭೂಮಿ ಸಿಕ್ಕಲು. ಸಿಕ್ಕಿದ ಕೂಡಲೇ ನಿನ್ನನ್ನು ಸಂಹಾರ ಮಾಡ್ತೇನೆ ಅಂತ ಹೇಳಿದ. ಆಗ ಭೂಮಿ ಹೇಳ್ತಾಳೆ, ನಾನು ಸ್ತ್ರೀ, ಹಾಗಾಗಿ ಒಂದು ಸ್ತ್ರೀ ರೂಪದಲ್ಲಿರುವಂತಹ ಯಾವ ಅದು ಬೇರೆ ಯಾವುದೇ ಯಾವುದೇ ಪಕ್ಷಿಗಳಾಗಲಿ ವಸ್ತುಗಳಾಗಲಿ ಸ್ತ್ರೀ ರೂಪದಲ್ಲಿದ್ದಂತಹದ್ದನ್ನು ಯಾವತ್ತಿಗೂ ಕೂಡ ಹನನ ಮಾಡಬಾರ್ದು ಅಂತ, ಸಾಯಿಸಬಾರ್ದು. ನಾನು ಸ್ತ್ರೀ ರೂಪದಲ್ಲಿರುವಂಥವಳು, ನನ್ನನ್ನು ಇಷ್ಟು ನೀನು ಒಳ್ಳೆಯ ವಿದ್ವಾಂಸನಾಗಿ ನನ್ನನ್ನು ಯಾಕೆ ಸಂಹಾರ ಮಾಡ್ತೀ ಅಂತ. ಕಡೆಗೆ ಪೃಥು ತನ್ನ ಆಶಯಗಳನ್ನೆಲ್ಲ ಹೇಳಿದ. ನಿನ್ನಲ್ಲಿ ಭೂಮಿಯಲ್ಲಿ ಏನು ಫಲ ಸಿಗ್ತಾ ಇಲ್ಲ, ಯಾವ ಬೀಜಗಳನ್ನು ಬಿತ್ತಿದ್ರೂ ಕೂಡ ಅದರಿಂದ ಫಲ ಬರ್ತಾ ಇಲ್ಲ, ಹಾಗಾಗಿ ನೀನಿದ್ದು ಪ್ರಯೋಜನ ಇಲ್ಲ. ಮನ ಲೋಕದಲ್ಲಿ ಒಂದು ವಸ್ತುವನ್ನು ಸಂಹಾರ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಅನೇಕ ಕಾರಣಗಳಿದೆ. ಒಂದು, ಆತನಿಂದ ಉಪಕಾರ ಇತ್ತು ಅಂತ ಹೇಳಿ ಆದರೆ ಅವನನ್ನು ಬಿಡಬಹುದು. ಆತನಿಂದ ಉಪಕಾರವೇ ಇಲ್ಲ ಅಂತ ಹೇಳಿ ಆದರೆ, ಅವನು ಇದ್ದು ಏನು ಪ್ರಯೋಜನವೇ ಇಲ್ಲ ಅಂತ ಹೇಳಿ ಆದರೆ ಅವನನ್ನು ಸಂಹಾರ ಮಾಡಬೇಕು ಅಂತ. ಹಾಗಾಗಿ ನಿನ್ನಲ್ಲಿ ಯಾವ ಪ್ರಯೋಜನವೂ ಇಲ್ಲ, ಹಾಗಾಗಿ ನಿನ್ನನ್ನು ಸಂಹಾರ ಮಾಡ್ತೇನೆ ಅಂತ ಹೊರಟ. ಕಡೆಗೆ ಅವಳು ಗೋ ಬೇಡಿಕೊಂಡು, ನಾನು ಎಲ್ಲದನ್ನು ನನ್ನಲ್ಲಿ ಏನು ಒಳಗೆ ನಾನು ಮುಚ್ಚಿಟ್ಟುಕೊಂಡಿದ್ದೇನೆ ಆ ಎಲ್ಲದನ್ನೂ ಕೂಡ ನಾನು ಕೊಡ್ತೇನೆ, ಆದರೆ ಒಂದು ಕಂಡೀಷನ್ ಏನು ಅಂತ ಹೇಳಿದರೆ, ಇಡೀ ಭೂಮಿಯಲ್ಲಿ ಎಲ್ಲೆಲ್ಲಿ ದಿನ್ನೆಗಳು ಗುಡ್ಡಗಳಿದ್ದಾವೆ ಆ ಗುಡ್ಡಗಳನ್ನೆಲ್ಲ ಕಡಿದು ಸಮತಲ ಮಾಡಬೇಕು. ಸಮತಲ ಮಾಡಿದರೆ ನಾನು ನನ್ನ ಒಳಗಿಟ್ಟುಕೊಂಡಂತಹ ವಸ್ತುಗಳನ್ನೆಲ್ಲ ಕೊಡ್ತೇನೆ. ಅಷ್ಟೇ ಅಲ್ಲ, ನಾನು ಗೋವಿನ ರೂಪದಲ್ಲಿದ್ದೇನೆ, ಹಾಗಾಗಿ ನನ್ನಲ್ಲಿದ್ದಂತಹ ವಸ್ತು ಬರಬೇಕು ಅಂತ ಹೇಳಿ, ಹೊರಗೆ ಬೇಕು ಅಂತ ಹೇಳಿ ಆದರೆ ಒಂದು ಕರುವನ್ನು ಬಿಡಬೇಕು. ಹಾಗಾಗಿ ಯಾರ್ಯಾರಿಗೆ ಏನೇನು ಬೇಕು, ಯಾವುದ್ಯಾವುದು ಅಪೇಕ್ಷೆ ಇದೆ ಅದನ್ನೆಲ್ಲ ನನ್ನಿಂದ ಪಡ್ಕೊಳ್ಳಿ, ಒಂದೊಂದು ಕರುಗಳನ್ನು ಬಿಟ್ಟು ನೀವು ಅದನ್ನು ಪಡ್ಕೊಳ್ಳಿ ಅಂತ ಹೇಳಿದ್ಲು. ಹಾಗೇ ಆಗಲಿ ಅಂತ ಪೃಥು ಚಕ್ರವರ್ತಿ ತಾನೇ ಆ ಒಂದೊಂದು ವಸ್ತುಗಳನ್ನು ಪಡ್ಕೊಳ್ಳಿಕ್ಕೆ ಒಂದೊಂದು ಕರುಗಳನ್ನು ಬಿಡ್ತಾ ಹೋದರು. ಒಬ್ಬೊಬ್ಬರು ಈ ಚಕ್ರವರ್ತಿಯಾದಂತಹ ಪೃಥು ಆತ ಔಷಧಿ ವನಸ್ಪತಿಗಳನ್ನು ಪಡ್ಕೊಳ್ಳಬೇಕು ಅಂತ ಅದನ್ನು ತಾನೊಂದು ಕರುವನ್ನು ಬಿಟ್ಟು ಆ ಔಷಧಿ ವನಸ್ಪತಿಗಳನ್ನೆಲ್ಲ ಪಡ್ಕೊಳ್ತಾನೆ. ಇನ್ನು ಋಷಿಗಳು ಅವರು ಸ್ವಯಂಭುವ ಮನುವನ್ನು ಕರುವನ್ನಾಗಿ ಮಾಡಿ ತ ಆಹಾರಗಳನ್ನೆಲ್ಲ ಪಡ್ಕೊಳ್ತಾರೆ. ಇನ್ನು ಪಿತೃಗಳು ಅವರು ಕೂಡ ಯಮಧರ್ಮನನ್ನು ಕರುವನ್ನು ಮಾಡಿ ಅವರು ಹಾಲಿನ ಪಾತ್ರೆಯಿಂದಾಗಿ ಸ್ವಧಾಕಾರವನ್ನು ಪಡ್ಕೊಳ್ತಾರೆ. ಅದಕ್ಕೋಸ್ಕರವಾಗಿಯೇ ಶ್ರಾದ್ದದಲ್ಲಿ ಸ್ವಧಾ ಅಂತ ಹೇಳುವಂತಹದ್ದು. ಇನ್ನು ದೇವತೆಗಳು ಅವರು ಅಮೃತ ಬೇಕು ಅನ್ನುವ ಉದ್ದೇಶದಿಂದಾಗಿ ಇಂದ್ರನನ್ನು ಕರುವನ್ನಾಗಿ ಮಾಡಿ ಬಂಗಾರದ ಪಾತ್ರೆಯಲ್ಲಿ ಆ ಗೋವಿನಿಂದಾಗಿ ಅಮೃತವನ್ನು ಪಡ್ಕೊಳ್ತಾರೆ. ನಾಗಗಳು ವಿಷಗಳನ್ನು ಪಡ್ಕೊಳ್ತಾರೆ ವಾಸುಕಿಯನ್ನು ಕರುವನ್ನಾಗಿ ಮಾಡಿ. ಹಾಗೆ ಅನೇಕ ಎಲ್ಲ ದೇವತೆಗಳು, ರಾಕ್ಷಸರು, ಗಂಧರ್ವರು ಎಲ್ಲರೂ ಕೂಡ ಅದನ್ನು ಒಂದೊಂದು ರೀತಿಯ ಕರುಗಳನ್ನು ಬಿಟ್ಟು, ರಾಕ್ಷಸರು ಪ್ರಹ್ಲಾದನನ್ನು ಕರುವನ್ನಾಗಿ ಬಿಟ್ಟು ತಾವು ಅಸುರೆಯ ಸುರಾಪಾನವನ್ನು ಪಡ್ಕೊಳ್ತಾರೆ. ಹಾಗೆ ಒಬ್ಬೊಬ್ಬರು ತಮ್ಮ ಬೇಕಾದಂತಹ ವಸ್ತುಗಳನ್ನೆಲ್ಲ ಆ ಗೋವಿನಿಂದ ಪಡ್ಕೊಂಡ್ರು. ಪಡ್ಕೊಂಡ ನಂತರದಲ್ಲಿ ಇದನ್ನೇ ಕು ಭಗವಂತ ಒಂದು ಕ ಗೀತೆಯಲ್ಲಿ ಉಪದೇಶ ಹೇಳ್ತಾನೆ. ಯದ್ಯದ್ ವಿಭೂತಿಮತ್ ಸತ್ವಂ ಶ್ರೀಮದೂರ್ಜಿತಮೇವ ವಾ ತತ್ತದೇವ ತತ್ತದೇವ ಅವಗಚ್ಚತ್ವಂ ಮಮ ತೇಜೋಂಶ ಸಂಭವಂ. ಎಲ್ಲಿ ಈ ಸತ್ವ ಉಂಟೋ ಅಲ್ಲೆಲ್ಲವೂ ಕೂಡ, ಎಲ್ಲದರಲ್ಲಿಯೂ ಕೂಡ ನನ್ನ ಎಲ್ಲರೂ ಕೂಡ ನನ್ನ ಅಂಶದಿಂದಾಗಿ ಹುಟ್ಟಿದಂಥವರು. ಈ ಪೃಥು ಚಕ್ರವರ್ತಿಯ ಆಳ್ವಿಕೆಯ ಕಾಲದಲ್ಲಿ ಇಡೀ ರಾಜ್ಯಾಡಳಿತ ಅತ್ಯಂತ ಸಾತ್ವಿಕವಾಗಿ ನಡೆದಂತಹದ್ದು. ಇನ್ನು ಇವನ ಈ ಪೃಥುವಿನಲ್ಲಿಯೂ ಕೂಡ ಭಗವಂತನ ತೇಜಸ್ಸಿನ ಶಕ್ತಿಯಿಂದಾಗಿಯೇ ಈತ ಇಷ್ಟು ಸುಲಲಿತವಾಗಿ ರಾಜ್ಯಾಡಳಿತವನ್ನು ನಡೆಸಿದ.